So guys, video ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada Instagram ಮತ್ತು ವಾಟ್ಸಪ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಅದ್ರ ಬಗ್ಗೆ ರಿವ್ಯೂ ಕೂಡ ಬರುತ್ತೆ. ನೀವು ನಿನ್ನೆ ಅಬ್ಸರ್ವ್ ಮಾಡಿದ್ರೆ ತುಂಬ ವಿಷಯಗಳು ಚೇಂಜ್ ಆಗ್ತಿದೆ. ಅಲ್ಲಿರುವಂಥ ಸ್ಪರ್ಧಿಗಳು ಗೇಮ್ನ ಆಡುವಂಥ ರೀತಿಗಳನ್ನ ಬದಲಾಯಿಸ್ತಾ ಇದ್ದಾರೆ. ಅದು ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಅವರ ಸ್ಟ್ರಾಟಜಿ ಏನಿರಬೇಕು ಅಂದರೆ ಒಳ್ಳೆ ರೀತಿ ಇರಬೇಕು. ಇಷ್ಟು ದಿನ ಏನು ನೋಡಿದ್ವಿ ಅದೊಂದು ಲೆಕ್ಕ ಆದರೆ ಇವಾಗಿಂದ ಇನ್ನೊಂದು ಲೆಕ್ಕ ನಮಗೆ ಸಿಗ್ಬೋದು ಅಂತ ಅನ್ಕೋತೀನಿ. ಕಾರಣ ಇಷ್ಟೇ, ಎಲ್ಲರೂ ಕೂಡ ಅವರ ತಪ್ಪುಗಳ ಅರ್ಥ ಆಗಿದೆ. ಆ್ಯಂಡ್ ನಾವು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದ್ದೀವಿ, ನಾವುಗಳು ತಪ್ಪಾಗಿದ್ದೀವಿ, ನಾವು ನೋಡುವಂಥ ರೀತಿಗಳನ್ನ ನಾವು ಬದಲಾಯಿಸ್ಕೊಂಡ್ರೆ ಎಲ್ಲವೂ ಕೂಡ ಚೇಂಜ್ ಆಗ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬದಲಾಗ್ತಿದ್ದಾರೆ ಅಂತ ನಾನು ಅನ್ಕೋತಿದ್ದೀನಿ. ಅದು ಅವರ ಸ್ಟ್ರಾಟಜಿ ಆಗಿರುತ್ತೆ. ಸೊ ಅವ್ರ ಗೇಮ್ ಪ್ಲೇಗೆ ಅದು ಒಳ್ಳೇದು ಕೂಡ ಆಗುತ್ತೆ. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ನೋಡೋರಿಗೆ ಸ್ವಲ್ಪ ನೆಮ್ಮದಿಯಾಗಿ ನೋಡೋ ಹಾಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಆಲ್ಮೋಸ್ಟ್ ತುಂಬ ಜನ ಹತ್ತಿರೋದು ನೋಡಿದ್ದೀವಿ. ಎಮೋಷನ್ ಎಷ್ಟು ವೀಕ್ ಇದ್ದಾರೆ ಅಂದರೆ ಪಾಪ ಅಂತ ಅನ್ಸುತ್ತೆ ಎಷ್ಟೋ ಸಲ, ಓಕೆನಾ. ಸೊ ಇಂಥವ್ರಿಗೆಲ್ಲರಿಗೂ ಕೂಡ ಅಂದರೆ ಅಲ್ಲಿರುವಂಥ ಸುಮಾರು ಸ್ಪರ್ಧಿಗಳಿಗೆ ಎಮೋಷನಲಿ ಡೌನ್ ಇದ್ದಾಗ ಎಮೋಷನಲ್ ಸಪೋರ್ಟ್ ಬೇಕು. ಅದು ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳಿಂದ ಕೆಲವೊಬ್ಬರಿಂದ ಸಿಗ್ತಿದೆ, ಆದರೆ ಅದು ಸಾಕಾಗಲ್ಲ. ಸೊ ಇದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಅಂದರೆ ಒಂದೇ, ಅದು ಫ್ಯಾಮಿಲಿ. ಸೊ ಫ್ಯಾಮಿಲಿ ವೀಕ್ ಆಗಿರುತ್ತೆ ಅಂತ ಹೇಳಿದ್ದೆ. ಆ್ಯಂಡ್ ಫ್ಯಾಮಿಲಿಯವ್ರು ಬರ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಈ ವಾರ ಅಂತಲೇ ಹೇಳ್ಬೋದು. ಈ ವಾರ ನೋಡಿದ ಮೇಲೆ ತುಂಬ ಜನಕ್ಕೆ ಅರ್ಥ ಆಗುತ್ತೆ ಏನಕ್ಕೆ ಎಷ್ಟೊಂದು ಜನ ಬೈತಾ ಇದ್ದಾರೆ ಈ ಸೀಸನ್ನ ಮೊದಲೆಲ್ಲನೂ ಕೂಡ ಅಂತ. ಕಾರಣ ಇಷ್ಟೇ, ಈ ವಾರ ಅಷ್ಟು ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಕಂಪೇರ್ ಮಾಡಿಕೊಂಡಾಗ ಪ್ರತಿ ವಾರ ಇಲ್ಲಾಂದ್ರೂ ಪರವಾಗಿಲ್ಲ ಗುರು, ವಾರದಲ್ಲಿ ಒಂದು ಎರಡು ವಾರ, ಒಂದು ವಾರ ಅಟ್ಲೀಸ್ಟ್ ಒಂದು ವಾರ ಒಂದು ವಾರ ಒಂದು ವಾರ ಬಿಟ್ಟರು ಇಷ್ಟು ಚೆನ್ನಾಗಿದ್ರೆ ಇಷ್ಟು ಚೆನ್ನಾಗಿರ್ತಿತ್ತು ಈ ಸೀಸನ್ ಅಂತ ಅನ್ಸುತ್ತೆ. I think ಈ ವಾರ ಏನಿರುತ್ತೆ ಇದು ನಿಜವಾದ ಹ್ಯಾಪಿ ಬಿಗ್ ಬಾಸ್ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ, ಯಾರು ಎಂಟ್ರಿ ಆಗಿದ್ದಾರೆ, ಏನು ಕತೆ, ಪ್ರೋಮೋ ನೋಡ್ಕೊ ಬನ್ನಿ, ಮಾತಾಡೋಣ.
ಎಲ್ಲರೂ ಪಾಸ್.
ಇದು ಎಲ್ಲರೂ ಕಾತರದಿಂದ ಕಾಯ್ತಿದ್ದ ಗಳಿಗೆ.
ಮನೆಯಿಂದ ಬರ್ತಾರೆ ಗುರು.
ಪಾಪು.
ಅಮ್ಮ ಅಮ್ಮ.
ಫ್ಯಾಮಿಲಿಯನ್ನ ಮಿಸ್ ಮಾಡ್ಕೋತಿದ್ದವರಿಗೆ ತಮ್ಮವರನ್ನ ಸಂಧಿಸೋ ಅವಕಾಶ.
ನೀವಷ್ಟೇ ತುಂಬಾ ಅಳ್ತೀರಾ, ಅಳ್ಬಾರ್ದು.
ಅಮ್ಮ.
ನಾನೊಬ್ನೇ ವಿಲನ್ನು ಮನೆಯಲ್ಲಿ.
ಮೌ.
ಸೊ ಗೈಸ್, ಪ್ರೋಮೋ ನೋಡಿದ್ರಲ್ಲ, ಏನನ್ನಿಸ್ತು? ಎಲ್ಲೋ ಒಂದು ಕಡೆ ಎಮೋಷ್ನಲಿ ಕನೆಕ್ಟ್ ಆಗೋರು ನಿಮ್ಗೆ ಆ ಫೇವ್ರೇಟ್ ಇಷ್ಟ ಇಲ್ಲ ಅಂದರೂ ಕೂಡ ಸ್ವಲ್ಪ ಕಣ್ಣೀರು ಕಣ್ಣು ತುಂಬ್ಕೊಳ್ಳುತ್ತೆ ಅಂತ ಅನ್ಸಲ್ವಾ? ಆ ಫೀಲ್ ಲೈಕ್ ಆ ಎಮೋಷನ್ ನೀವು ಕೂಡ ಕನೆಕ್ಟ್ ಆಗ್ತದೆ ಅಂತ ಅನ್ಕೋತೀನಿ ತುಂಬ ಜನ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ಕೊಬರೋಣ, ಹಂಗೆ ಬನ್ನಿ.
ಎಲ್ಲರೂ ಪಾಸ್.
ಆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಡಿಫ್ರೆನ್ಸ್ ನೋಡಿ.
ಎಲ್ಲರೂ ಕಾತರದಿಂದ ಕಾಯ್ತಿದ್ದ
ಆಲ್ರೆಡಿ ತನೀಶ್ ಅವರು ಅಳ್ತಿದ್ದಾರೆ, ಕಣ್ಣೀರು ತುಂಬ್ಕೊಂಡ್ಬಿಟ್ಟಿದೆ.
ಗಳಿಗೆ.
ನಮ್ರತ ಫುಲ್ ಹ್ಯಾಪಿ ಗುರು. ಲೈಕ್ ಲಿಟ್ರಲಿ ನಮ್ರತ ಮಗು ಥರನೇ ಆಡ್ತಿರುವಂಥದ್ದು. ಆ್ಯಂಡ್ ಅವರ ತಾಯಿ ಬಂದಿರುವಂಥದ್ದು. ಲೈಕ್ ನಾ ಇಷ್ಟೇ ನೋಡಿರುವಂಥ ವ್ಯಕ್ತಿಗಳಲ್ಲಿ ಎಷ್ಟು ಒಳ್ಳೆತನ ಅನ್ನೋದಾಗ್ಬೋದು, ಇನ್ನೂ ಆ ಮಗುತನ ಆಗ್ಬೋದು, ಮತ್ತು ಈ ಡಿಫ್ರೆನ್ಸ್ ಎಷ್ಟು ಕಾಣಿಸ್ತಿದೆ ನಿಮಗೆ?
ಫ್ಯಾಮಿಲಿಯನ್ನ ಮಿಸ್
ಹೆವಿ ಖುಷಿ ಆಗುತ್ತೆ ಗುರು.
ಮಾಡ್ಕೋತಿದ್ದವರಿಗೆ ತಮ್ಮವರನ್ನ
ಇಲ್ಲ ಆದಮೇಲೆ ವರ್ತೂರ್ ಸಂತೋಷ್ ಅವರ ಅಮ್ಮ ಕೂಡ ಬಂದಿದ್ದಾರೆ, ಮಧ್ಯದಲ್ಲಿ ಕೂಡ ಬಂದಿದ್ರು.
ಸಂಧಿಸೋ ಅವಕಾಶ.
ನೀವಷ್ಟೇ ತುಂಬಾ ಅಳ್ತೀರ,
ಸಂಗೀತ ಅವ್ರಿಗೆ ಹೇಳಿದ್ರು ಅಂತ ತುಂಬ ಅಳ್ತೀರ ಅಂತ.
ಅಳ್ಬಾರ್ದು.
ಸೊ ಇಲ್ಲಿ ಎಲ್ಲರಿಗೂ ಏನೋ ಹೇಳ್ಕೊಬರ್ತಾರೆ ನಮ್ಮ ವರ್ತೂರ್ ಅವ್ರು, ಅದಕ್ಕೆ ಅಮ್ಮ ಅಮ್ಮ ಅಂತ ಅನ್ಕೋತಿದ್ದಾರೆ. ಆ್ಯಂಡ್ ನಮ್ಗೆ ಗೊತ್ತಿದೆ ವರ್ತೂರ್ ಸಂತೋಷ್ ಅವರ ತಾಯಿಗೆ ಎಷ್ಟು ಬೆಲೆ ಕೊಡ್ತಾರೆ ಅಂತ.
ವಿಲ್ಲನ್ನು ಮನೆಯಲ್ಲಿ.
ಹೇಳ್ಬಿಟ್ಟಿದ್ದಾರೆ ಅನ್ಸುತ್ತೆ, ನೀನೇ ವಿಲ್ಲನಪ್ಪ ವಿಲನ್ ಥರ ಆಡ್ಬೇಡ ಅಂತ ಹೇಳಿರ್ಬೋದು. ಸೊ ಹಾಗಾಗಿ ವಿನಯ್ ಅವರು ಈ ಥರ ಮಾತಾಡ್ತಿರ್ಬೋದು. ಬಟ್ ಆ್ಯಕ್ಚುಲಿ ವಿನಯ್ ಸೀರಿಯಸ್ಲಿ ನೆನ್ನೆ ಎಪಿಸೋಡ್ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ಅವ್ರ ಬಗ್ಗೆ ತುಂಬ ಮಾತಾಡೋದಿದೆ, ಮಾತಾಡೋಣ ಎಪಿಸೋಡ್ ರಿವ್ಯೂ, ಓಕೆನಾ? ಕಾಟ್ಲೆ ಗುರು, ತುಂಬ ಚೆನ್ನಾಗಿದೆ ಎಪಿಸೋಡ್ ಇವತ್ತು ಅಂತ ಅನ್ಕೋತಿದ್ದೀನಿ. ಆ್ಯಂಡ್ ಎಲ್ಲರೂ ಕೂಡ ಎಂಜಾಯ್ ಮಾಡುವಂಥ ಎಪಿಸೋಡ್ ಆ್ಯಂಡ್ ಎಂಜಾಯ್ ಮಾಡುವಂಥ ವಾರ. ಎಷ್ಟು ವೇಟ್ ಮಾಡ್ತಿದ್ರಿ ಗೈಸ್ ಈ ಎಪಿಸೋಡ್ಗಳಿಗೆ? ನಿಮ್ಮ ಪ್ರಕಾರ ಇದೇ ಈ ಥರ ಇದ್ರೆ ಚಂದನ ಅಥವಾ ಮೊದಲು ಈ ಥರ ಆ ಥರನೇ ಚಂದನ? ಎಲ್ಲ ಆಲ್ಮೋಸ್ಟ್ ಇದನ್ನು ಚೂಸ್ ಮಾಡ್ತೀರಾ, ಬಟ್ ಸ್ಟಿಲ್ ಅದನ್ನು ಕೂಡ ಎಂಜಾಯ್ ಮಾಡೋರಿದ್ದೀರಾ. ಇನ್ನು ಸಿಗೋಣ ಎಪಿಸೋಡ್ ರಿವ್ಯೂ ಮತ್ತು ಇವತ್ತಿನ ಎಪಿಸೋಡ್ನಲ್ಲಿ. Thank you guys, love you guys, bye.